Hello guys, ಇನ್ನೊಂದು ವಿಡಿಯೋಗೆ ಸ್ವಾಗತ. ಏನು ಗೊತ್ತಾ ಗಾಯ್ಸ್, ನೋಡಿ ನಾವು ನಮ್ಮ ಜೀವನ ಹೆಂಗೆ ಕೊನೆ ಆಗುತ್ತೆ ಅಂತ ಯಾರೂ ಹೇಳೋಕ್ಕೂ ಆಗಲ್ಲ, ಕೇಳೋಕ್ಕೂ ಆಗಲ್ಲ. ಹಾಂ, ಎಲ್ಲ ಚೆನ್ನಾಗೇ ಇತ್ತು, ಒಳ್ಳೆ ಕಾರಲ್ಲಿ ಹೋಗ್ತಾಯಿದ್ದೀನಿ, ಒಳ್ಳೆ ಬೈಕಲ್ಲಿ ಹೋಗ್ತಾಯಿದ್ದೀನಿ, ಎಲ್ಲ ಸೇಫ್ಟಿ ಗೇರ್ಸ್ ಹಾಕಿದ್ದೀನಿ, ನನಗೇನೂ ಆಗಲ್ಲ, ಏನೇ ಗುದ್ದಿದ್ರೂ ಸ್ವಲ್ಪ ಏಟಾಗುತ್ತೆ ಅಂದ್ಕೊಂಡಿರ್ತೀವಲ್ಲ, ಅದು ಅಕ್ಷರಶಃ ಸುಳ್ಳು ಗಾಯ್ಸ್. ವಿಧಿ ಆಟ ಇವ್ರ ಜೀವನದಲ್ಲಿ ಯಾವ ಥರ ಆಟ ಆಡಿದೆ ಅಂತೇಳಿ ಯಾರು ಅಂದ್ಕೊಂಡೇ ಇರಲಿಲ್ಲ, ಈ ಥರನೂ ಆಗುತ್ತೆ, ಈ ಥರ ನಮ್ಮ ಲೈಫ್ ಕೊನೆ ಆಗುತ್ತೆ ಅಂತೇಳಿ. ಹಾಂ, ಇವರು ರೀಸೆಂಟ್ಲಿ ಒಂದು ಟೂ ಮಂತ್ಸ್ ಬ್ಯಾಕ್ ಮಾತ್ರನೇ volvo ಕಾರ್ನ ಪರ್ಚೇಸ್ ಮಾಡಿದ್ದಾರೆ. ಹಾಂ, ಬಟ್ ಸೇಫ್ಟಿಯಾಗಿದೆ ಹೋಗ್ತಾ ಇದ್ದಾರೆ, ಅವ್ರದ್ದೇನು ತಪ್ಪಿಲ್ಲ. ಆ ಕಡೆಯಿಂದ ಒಂದು ಗಾಡಿ ಡಿವೈಡ್ರ್ ಕ್ರಾಸ್ ಮಾಡೋಕ್ಕೋಸ್ಕರ ಒಂದು ಟ್ರಕ್ಕು ಕ್ರಾಸ್ ಆಗುತ್ತೆ. ಆ ಟ್ರಕ್ನ ತಪ್ಸೋಕೆ ಅವ್ನು ಕಂಟೈನರ್ ಅವನು ಸ್ವಲ್ಪ ರೈಟ್ ಕೇಳ್ಕೊತಾನೆ, ಗಾಡಿ ಅವ್ನ ಕಂಟ್ರೋಲ್ ತಪ್ಪುತ್ತೆ. ಕಂಟ್ರೋಲ್ ತಪ್ಪಿದ ಗಾಡಿ ಡಿವೈಡ್ರ್ ಹೊಡ್ಕೊಂಡು ಫುಲ್ ಕಂಟೈನರ್ ಸಮೇತನೇ ಗಾಡಿ ಕಾರ್ ಈ ಕಡೆಗೆ ಬೀಳುತ್ತೆ. ಆ ಟೈಮ್ಗೆ ಈ ಕಾರು ಅಲ್ಲೇ ಪಾಸ್ ಆಗುತ್ತೆ, ಅದ್ರ ಮೇಲೆ ಬಿದ್ದೋಗುತ್ತೆ. ವಿಧಿ ಆಟ ಯಾವ ಥರ ಆಡಿದೆ ಅಂದರೆ ಇಡೀ ಫ್ಯಾಮಿಲಿ ಇದು ಆರು ಜನನೂ ಕೂಡ ಅಲ್ಲೇ ಸ್ಪಾಟ್ ಆಗ್ತಾರೆ. ಅವ್ರು ಹೇಗೆ ಸತ್ರು ಅಂತಲೂ ಕೂಡ ನೋಡೋಕ್ಕಾಗಲ್ಲ. ಕಂಟೈನರ್ ವೆಯ್ಟಿಂದ ಕಂಟೈನರ್ ತೆಗೆದು ಅವ್ರನ್ನೆಲ್ಲ ಆಚೆ ತೆಗೆಯೋದ್ರೊಳಗೇ ಅವ್ರ ಜೀವ ಪ್ರಾಣ ಪಕ್ಷಿನೇ ಆರೋಗಿರುತ್ತೆ. ಅದಕ್ಕೆ ಗಾಯ್ಸ್, ನಾವಿಷ್ಟು ಸೇಫ್ಟಿಯಾಗಿದ್ರು ಬರೋರು ಸೇಫ್ಟಿಯಾಗಿ ಬರಲ್ಲ ಅಂತ ಇದೇ ಕಾರಣಕ್ಕೆ ಹೇಳೋದು. ತುಂಬ ದುಃಖ ಆಗುತ್ತೆ. ಮಕ್ಕಳು ನೋಡಿ, ಅಲ್ಲಿ ಇಬ್ಬರು ಮಕ್ಕಳಿದ್ದಾರೆ, ದೊಡ್ಡವರಿದ್ದಾರೆ. Volvo ನಂಬರ್ ಒನ್ ಗಾಡಿ, ಲಾಸ್ಟು ಹಂಡ್ರೆಡ್ ಇಯರ್ಸಿಂದಲೂ ಒಂದು ಆಕ್ಸಿಡೆಂಟ್ ಆಗಿಲ್ಲ ಅಂತ. ಆ ವಿಡಿಯೋ ನೋಡಿ, ಇಲ್ಲಿ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲೊಂದು ಗಾಡಿ ನೋಡಿ ಕಂಟೈನರಲ್ಲಿ ಕ್ರಾಸ್ ಮಾಡ್ತಾ ಇದೆ. ಹಾಂ, ಈ ಕಂಟೈನರ್ ಕ್ರಾಸ್ ಮಾಡ್ತಿರೋದ್ರಿಂದ ಅವನು ಅದನ್ನು ತಪ್ಸೋಕ್ಕೆ ಒಂದು ಸ್ವಲ್ಪ ಸೈಡ್ಗೆ ಹಾಕ್ಕೊತಾನೆ. ಅದು ಕಂಟ್ರೋಲ್ ತಪ್ಪಿ ಅಲ್ಲೊಂದು ಕಾರ್ ಬರುತ್ತೆ, ಕಾರ್ ಮೇಲೆ ಬಿದ್ದೋಗುತ್ತೆ. ಆ ಕಾರಲ್ಲಿದ್ದವ್ರು ಆರು ಜನನೂ ಸ್ಪಾಟ್ ಡೆತ್ ಆಗ್ತಾರೆ. ಇಷ್ಟೇ ಅಲ್ವಾ ವಿಧಿ.